Are you ready? ಸೊಳ್ಳೆ ಕಚ್ಚಿದ ಎಷ್ಟು ದಿನದ ನಂತರ ಡೆಂಗ್ಯೂ ಬರುತ್ತೆ? ಆಪ್ಷನ್ಸ್ ಎ ಐದರಿಂದ ಹತ್ತು ದಿನಗಳು, ಬಿ ಆರರಿಂದ ಎಂಟು ದಿನಗಳು, ಸಿ ಎರಡರಿಂದ ಮೂರು ದಿನಗಳು, ಡಿ ಮೂರರಿಂದ ಐದು ದಿನಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಮೂರರಿಂದ ಐದು ದಿನಗಳು. ವೀಕ್ಷಕರೇ, ಡೆಂಗ್ಯೂ ಒಂದು ಅಪಾಯಕಾರಿ ರೋಗ. ನಿರ್ಲಕ್ಷಿಸಿದ್ರೆ ಜೀವ ಕಳೆದುಕೊಳ್ಳಬೇಕಾಗುತ್ತೆ. ಈ ಡೆಂಗ್ಯೂ ರೋಗ ಈಡಿಸ್ ಎಂಬ ಹೆಣ್ಣು ಸೊಳ್ಳೆಗಳಿಂದ ಹರಡುತ್ತದೆ. ಈ ಸೊಳ್ಳೆಗಳ ಜೀವಿತಾವಧಿ ಕೇವಲ ಒಂದು ತಿಂಗಳು ಮಾತ್ರ. ಆದರೆ ಈ ಅವಧಿಯಲ್ಲಿ ಅವು ಐನೂರರಿಂದ ಸಾವಿರ ಸೊಳ್ಳೆಗಳಿಗೆ ಜನ್ಮ ನೀಡುತ್ತವೆ. ಈ ಸೊಳ್ಳೆಗಳು ಕಚ್ಚಿದರೆ ತೀವ್ರ ಜ್ವರದ ಜೊತೆಗೆ ಅನೇಕ ಸಮಸ್ಯೆಗಳು ಎದುರಾಗುತ್ತವೆ. ಡೆಂಗ್ಯೂ ಸೊಳ್ಳೆಗಳು ಒಮ್ಮೆಗೆ ನೂರರಿಂದ ಮುನ್ನೂರು ಮೊಟ್ಟೆಗಳನ್ನ ಇಡುತ್ತವೆ. ನಾಲ್ಕು ದಿನಗಳ ನಂತರ ಆ ಮೊಟ್ಟೆಗಳು ಸೊಳ್ಳೆಗಳಾಗಿ ರೂಪಾಂತರಗೊಳ್ಳುತ್ತವೆ. ಡೆಂಗ್ಯೂ ಸೊಳ್ಳೆ ಕಚ್ಚಿದ ತಕ್ಷಣ ಡೆಂಗ್ಯೂ ಲಕ್ಷಣಗಳು ಕಾಣಿಸಿಕೊಳ್ಳುವುದಿಲ್ಲ. ಆದರೆ ಕೆಲವು ದಿನಗಳ ನಂತರ ಅದರ ಪರಿಣಾಮಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಈಡಿಸ್ ಸೊಳ್ಳೆಗಳು ಕಚ್ಚಿದ ಮೂರರಿಂದ ಐದು ದಿನಗಳ ನಂತರ ಡೆಂಗ್ಯೂ ಜ್ವರ ಬರುತ್ತದೆ. ಈ ಸೊಳ್ಳೆಗಳು ಬೆಳಿಗ್ಗೆ ಮತ್ತು ಸಂಜೆಯ ವೇಳೆಯಲ್ಲಿ ಮಾತ್ರ ಸಂಚರಿಸುತ್ತವೆ. ಭಾರತೀಯ ಕ್ರಿಕೆಟ್ ಇತಿಹಾಸದಲ್ಲೇ ಶತಕ ಬಾರಿಸಿದ ಮೊದಲ ಆಟಗಾರ ಯಾರು? Options A Kapil Dev, B Lal Amarnath, C Sunil Gavaskar, D Sachin Tendulkar. ಸರಿಯಾದ ಉತ್ತರ ಆಪ್ಷನ್ ಬಿ ಲಾಲ್ ಅಮರ್ನಾಥ್. ವೀಕ್ಷಕರೇ, ಸಾವಿರದ ಒಂಬೈನೂರ ಮೂವತ್ತ್ ಮೂರರಲ್ಲಿ ಭಾರತ ಇಂಗ್ಲೆಂಡ್ ಪ್ರವಾಸ ಕೈಗೊಂಡಿತ್ತು. ಈ ವೇಳೆ ಲಾಲ್ ಅಮರ್ನಾಥ್ ಅವರು ಭಾರತದ ಪರ ಅತ್ಯಧಿಕ ರನ್ ಗಳಿಸಿದ ಆಟಗಾರನೆಂಬ ಹೆಗ್ಗಳಿಕೆ ಹೊಂದಿದ್ದರು. ಈ ಸರಣಿಯ ಮೊದಲ ಟೆಸ್ಟ್ ಪಂದ್ಯದಲ್ಲಿ ನೂರು ರನ್ ಗಳಿಸುವ ಮೂಲಕ ಇತಿಹಾಸವನ್ನ ಸೃಷ್ಟಿಸಿದರು. ಬಿಸ್ಕೆಟ್ ಹೆಚ್ಚಾಗಿ ತಿನ್ನುವುದರಿಂದ ಯಾವ ಕಾಯಿಲೆ ಬರುತ್ತದೆ? ಆಪ್ಷನ್ಸ್ ಎ ಸಕ್ಕರೆ ಕಾಯಿಲೆ, ಬಿ ಮಲಬದ್ಧತೆ, ಸಿ ಹೃದಯದ ಕಾಯಿಲೆ, ಡಿ ಅಜೀರ್ಣ. ಸರಿಯಾದ ಉತ್ತರ ಆಪ್ಷನ್ ಎ ಸಕ್ಕರೆ ಕಾಯಿಲೆ. ಯಾವ ದೇಶದ ಜನರು ಹೊಸ ವರ್ಷಕ್ಕೆ ಕೆಂಪು ಬಣ್ಣದ ಬಟ್ಟೆ ಧರಿಸುತ್ತಾರೆ? Options A Denmark, B America, C Italy, D Australia.
ಸರಿಯಾದ ಉತ್ತರ ಆಪ್ಷನ್ ಸಿ ಇಟಲಿ. ಯಾವ ಮರವು ಗಣಪತಿ ದೇವರಿಗೆ ಸಂಬಂಧಿಸಿದೆ? ಆಪ್ಷನ್ಸ್ ಎ ಆಲದ ಮರ, ಬಿ ಶ್ರೀಗಂಧದ ಮರ, ಸಿ ಅಶೋಕ ಮರ, ಡಿ ಬಾಳೆಗಿಡ. ಸರಿಯಾದ ಉತ್ತರ ಆಪ್ಷನ್ ಡಿ ಬಾಳೆಗಿಡ. ಪ್ರಪಂಚದ ಯಾವ ಸಮುದ್ರದಲ್ಲಿ ಮೀನುಗಳು ಇರುವುದಿಲ್ಲ? Options A Caspian, B Dead Sea, C Antilles, D Pacific. ಸರಿಯಾದ ಉತ್ತರ ಆಪ್ಷನ್ ಬಿ ಡೆಡ್ ಸಿ. ಚಿಕನ್ನ ಯಾವ ಭಾಗ ತಿಂದರೆ ಜೀವನದಲ್ಲಿ ಎಂದಿಗೂ ಹಾರ್ಟ್ ಅಟ್ಯಾಕ್ ಸಂಭವಿಸುವುದಿಲ್ಲ? ಆಪ್ಷನ್ಸ್ ಎ ಚರ್ಮ, B liver, C leg piece, D boneless skinless chicken breast. ಸರಿಯಾದ ಉತ್ತರ option D boneless skinless chicken breast. ವೀಕ್ಷಕರೇ, ಈ ಬೋನ್ಲೆಸ್ ಸ್ಕಿನ್ಲೆಸ್ ಚಿಕನ್ ಬ್ರೆಸ್ಟ್ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದು ತೆಳ್ಳಗಿನ ಮಾಂಸವಾಗಿದ್ದು ಇದರಲ್ಲಿ ಸ್ಯಾಚುರೇಟೆಡ್ ಕೊಬ್ಬು ಮತ್ತು ಕೊಲೆಸ್ಟ್ರಾಲ್ನಲ್ಲಿ ಕಡಿಮೆ ಇದೆ ಮತ್ತು ಹೆಚ್ಚಿನ ಪ್ರೋಟೀನ್ ಇದೆ. ಮಾನವನ ಹೃದಯದ ಅಪಧಮನಿಯನ್ನು ಬ್ಲಾಕ್ ಮಾಡುವಂತಹ ಸ್ಯಾಚುರೇಟೆಡ್ ಕೊಬ್ಬು ಇದರಲ್ಲಿ ತುಂಬಾ ಕಡಿಮೆ ಇದೆ. ಸಂಶೋಧನೆಯೊಂದರ ಪ್ರಕಾರ ರಾತ್ರಿಯ ಊಟದಲ್ಲಿ ಚಿಕನ್ ಬ್ರೆಸ್ಟ್ ಅನ್ನ ಹೆಚ್ಚಾಗಿ ಸೇವಿಸುವ ಮಧ್ಯವಯಸ್ಕರಲ್ಲಿ ಕಡಿಮೆ ರಕ್ತದೊತ್ತಡ ಕಂಡುಬಂದಿದೆ. ಹೀಗಾಗಿ ಈ ಬೋನ್ಲೆಸ್ ಸ್ಕಿನ್ಲೆಸ್ ಚಿಕನ್ ಬ್ರೆಸ್ಟ್ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಎಂಬುದು ಆಹಾರ ತಜ್ಞರ ಸಲಹೆ ಆಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ರೆ ಒಂದು ಲೈಕ್ ಕೊಡಿ, ಯೂಸ್ಫುಲ್ ಅನ್ಸಿದ್ರೆ ಎಲ್ಲರಿಗೂ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.